ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ನಮ್ಮೆಲ್ಲ ವೀಕ್ಷಕರಿಗೆ ಮತ್ತು ಯೂಟ್ಯೂಬಲ್ಲಿ ನೋಡ್ತಕ್ಕಂಥ ಎಲ್ಲ ನಮ್ಮ ವೀಕ್ಷಕರಿಗೆ ನಮಸ್ಕಾರ. ಮತ್ತು ಫೇಸ್ಬುಕ್ಕಲ್ಲಿ ನೋಡ್ತಾರೆ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾರೆ ಸಬ್ಸ್ಕ್ರೈಬರ್ ಆಗಿ ಒಂದು ಲೈಕ್ ಬಟನನ್ನು ಒತ್ತಿ. ಸ್ನೇಹಿತರೆ, ಏನಪ್ಪ ಇವತ್ತ ವಿಚಾರ ಅಂತ ಅಂದರೆ, ಸಮಾಜವನ್ನು ಸುಧಾರಣೆ ಮಾಡಲಿಕ್ಕೆ ಒಬ್ಬರಿಂದ ಇಬ್ಬರಿಂದ ಆಗಲ್ಲ. ಏಕೆ ಅಂತ ಅಂದರೆ ಇವತ್ತಿನ ಸಮಾಜದಲ್ಲಿ ಯಾವ ರೀತಿಯಾಗಿ ತೇಜವಧೆ ಮಾಡುವಂಥವ್ರು ಮತ್ತೊಬ್ಬರು ಯಾವ ರೀತಿಯಾಗಿ ಇರ್ತಾರೆ ಅನ್ನೋದು ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಹಲವಾರು ವೀಕ್ಷಕರಿಗೆ ಗೊತ್ತಿದೆ ಯಾವ ಥರ ಅಂತ. ಹಾಗೆ ನಾನು ಯಾರ ಬಗ್ಗೆ ಮಾತನಾಡೋಕೆ ಹೋಗ್ತಾ ಇದ್ದೀನಿ ಇವತ್ತ ಅಂತ ಅಂದರೆ, ನಮ್ಮ ಜಗದೀಶ್ ಅಲಿಯಾಸ್ ಲಾಯರ್ ಅವರು, ಅವ್ರ ಬಗ್ಗೆ ಒಂದೆರಡು ಮಾತಾಡಬೇಕು. ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿಯಾಗಿ ಅವರಿಗೆ ಅವ್ರ ಬಗ್ಗೆ ಒಳ್ಳೆ ಒಪಿನಿಯನ್ ಇತ್ತು, ಈಗ ಯಾವ ರೀತಿಯಾಗಿ ಒಪಿನಿಯನ್ ಇದೆ ಕರ್ನಾಟಕ ಜನತೆ ಅನ್ನೋದು ಒಂದೆರಡು ಮಾತಾಡಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಿದ್ದೇನೆ. ಏನಪ್ಪ ಅಂತಂದರೆ, ಈ ಒಂದು 2-3 ವರ್ಷಗಳ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಯಾವ ರೀತಿಯಾಗಿ ಒಂದು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಮತ್ತು ಭ್ರಷ್ಟ ಒಂದು ಪೊಲೀಸ್ ಅವ್ರ ಕಡೆಯಿಂದ ಎಲ್ಲ ಬಗ್ಗೆ ಒಂದು ಧ್ವನಿ ಎತ್ತಕ್ಕಂಥ ಕೆಲಸವನ್ನು ಹಲವಾರು ದೊಡ್ಡ ಮಟ್ಟದಲ್ಲಿ ಒಂದು ಲಾಯರ್ ಜಗದೀಶ್ ಅವರು ಕೂಡ ಮಾಡಿದರು. ಸೋಷಿಯಲ್ ಮೀಡಿಯಾದಲ್ಲಿ ಚಿರಪರಿಚಿತರು ಹಲವಾರು ನಮ್ಮ ಇಡೀ ಕರ್ನಾಟಕ ಜನತೆ, ಹಲವಾರು ಹೊರಗಡೆ ರಾಜ್ಯದ ಜನತೆಯೂ ಕೂಡ ಒಂದೊಂದು CD ಕೇಸಲ್ಲಾಗಿರ್ಬೋದು, ಮತ್ತೊಂದು ಎಲ್ಲ ಕಡೆ ನೋಡಿದ್ದಾರೆ. ನಿಮ್ಮಲ್ಲಿ ತೋಳಲ್ಲಿ ತಾಕತ್ತಿದ್ದರೆ ಬಂದ್ಬಿಟ್ಟು ನನ್ನ ಮೇಲೆ ಕೇಸ್ ಹಾಕಿ ಅಂತ ಹೇಳಿದ್ದನ್ನು ಕೂಡ ನಿದರ್ಶನಗಳಿದೆ ಮಾಧ್ಯಮಗಳಲ್ಲಿ. ಎಷ್ಟು ಬೇಗವಾಗಿ ಬೆಳೆದರು ಅಂತ ಅಂದರೆ ಇಡೀ ಕರ್ನಾಟಕ ಜನ ಒಂದು ಮನ ಗೆಲ್ಲುವಂತಹ ಒಂದು ಕೆಲಸವನ್ನು ಮಾಡ್ತಾಯಿದ್ರು, ಅಪ್ರಿಷಿಯೇಟ್ ಮಾಡ್ತಾಯಿದ್ರು ಎಲ್ಲರೂ ಕೂಡ ಮಾಡಲಿ ಅಂತ. ಆದರೆ ಇತ್ತೀಚಿನ ದಿನಗಳಲ್ಲಿ ಅವರ ಹಾವಭಾವಗಳೆಲ್ಲ ನೋಡಿದಾಗ ಭಾಳ ನಮಗೂ ಕೂಡ ಒಂದು ಭಾಳ ಬೇಸರ ಆಗ್ತದೆ. ಯಾಕೆ ಅಂತ ಅಂದರೆ ಇವರು ಯಾಕೆ ಈ ರೀತಿಯಾಗಿ ಆಡ್ತಾ ಇದ್ದಾರೆ, ಓವರಾಗಿ ಆಡ್ತಾ ಇದ್ದಾರೆ ಪಬ್ಲಿಸಿಟಿಯಲ್ಲಿ, ಏ ನೀನು ಹಂಗೆ ಕಣೋ ಹಿಂಗೆ ಕಣೋ ಅಂತ ಹೇಳಿ ದೊಡ್ಡ ದೊಡ್ಡ ಒಂದು ವಿಚಾರಗಳನ್ನು ಹಿಡ್ಕೊಂಡು ಮಾತಾಡ್ತಿದ್ದಾರೆ. ಅವರು ಮಾಡ್ತಾ ಇರೋಂಥ ಹೋರಾಟಗಳ ಬಗ್ಗೆ ನಮ್ಮ ಬಗ್ಗೆ ಯಾವುದೋ ಒಂದು ಇದಿಲ್ಲ, ಮಾಡ್ತಾ ಇದ್ದಾರೆ ಅಂದರೆ ಒಂದು ಗಡಸ್ತನೆಯಿಂದ ಒಂದು ವಾಯ್ಸನ್ನು ಎತ್ತಾ ಇದ್ದಾರೆ, ಹೋಗಿ ಪರವಾಗಿಲ್ಲ. ಆದರೆ ಒಂದು ಸಮಾಜಕ್ಕೆ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನು ಯಾವುದೇ ನಾನಾಗಲಿ ಇನ್ನೊಬ್ಬರಾಗಲಿ ವ್ಯಕ್ತಿಗಳು ಮಾಡಬಾರ್ದು. ಹಾಗಾಗಿ ನಮ್ಮ ಜಗದೀಶ್ ಸರ್ ಅವರು ಇತ್ತೀಚಿನ ದಿನಗಳಲ್ಲಿ 2 ದಿವಸ ಹಿಂದೆಗಡೆ ನಡೆದಂತಹ ಒಂದು ವಿರೂಪಾಕ್ಷಿಪುರ ಕೊಡಿಗೇಹಳ್ಳಿ ಆ ಭಾಗದಲ್ಲಿ ಅವರವಾದಂತಹ ಒಂದು ಯಾವುದೋ ಒಂದು ಅಣ್ಣಮ್ಮನ ಕುಣಿಸಿರೋ ವಿಚಾರಕ್ಕೆ ಹೋಗಿ ಅವರು ಒಂದು ವಿಡಿಯೋವನ್ನು ಮಾಡ್ತಾರೆ. ಆ ವಿಡಿಯೋವನ್ನು ಮಾಡಿದಂಥ ಸಂದರ್ಭದಲ್ಲಿ ಹೋಗಿ ಇಲ್ಲ ಬ್ಲಾಕ್ ಮಾಡಿದ್ದಾರೆ ಅಂತೇಳಿ ಒಳ್ಳೆ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರ್ತಾರೆ. ಅಲ್ಲಿಗೆ ಪೊಲೀಸ್ನವ್ರು ಬರ್ತಾರೆ, ಮತ್ತು ಗಲಾಟೆಗಳಾಗ್ತದೆ, ಮತ್ತು ಅವನು ಡ್ರಗ್ಸ್ ಪೆಡ್ಲರ್ ಮಾಡ್ತಾ ಇದ್ದಾರೆ, ಇಲ್ಲಿ ಈ ಬೇಕ್ರಿಲಿ ಮಾಡ್ತಾ ಇದ್ದಾರೆ, ಆ ಬೇಕ್ರಿಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಆಪಾದನೆಯನ್ನು ಮಾಡ್ತಾರೆ. ಆಪಾದನೆ ಮಾಡಿ ಅಂತ ನಾವೇನು ತಪ್ಪು ಅಂತ ಹೇಳಲ್ಲ, ಆದರೆ ಅದಕ್ಕೆ ಕಾನೂನುಬದ್ಧವಾಗಿ ನೀವೇನು ಲೆಟರ್ಡ್ ಮುಖಾಂತರನೋ ಕಂಪ್ಲೇಂಟ್ ಕೊಡುವ ಮುಖಾಂತರನೋ ಒಂದು ಕೆಲಸವನ್ನು ಮಾಡಿದ್ರೆ ಅದಕ್ಕೊಂದು ಸಾಮರ್ಥ್ಯ ಸಿಗ್ತದೆ. ಅದನ್ನು ಬಿಟ್ಟು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹೋಗಿ ನಿಮ್ಮದೇ ಆದಂಥ ಒಂದು ಗೌರವ ಇದೆ, ಆ ಗೌರವವನ್ನು ನಾವು ಕಳ್ಕೊಳ್ಳೋಕೆ ಹೋಗಬೇಡಿ ಅಂತ ನಿಮಗೆ ಹೇಳಕ್ಕೆ ಬಯಸ್ತೇವೆ. ಯಾಕೆಂದರೆ ನೀವು ಪಬ್ಲಿಕ್ಕಲ್ಲಿ ಆ ರೀತಿಯಾಗಿ ಒಂದು ಜನ ವಿರುದ್ಧ ಹೋಗಿ ಆ ಥರ ಮಾತನಾಡಿದಾಗ ಯಾರೋ ಒಬ್ಬ ಮನುಷ್ಯಂಗೆ ಅಂತ ಅನ್ಸುತ್ತೆ, ಇವ್ನು ಜಾಸ್ತಿ ಆಯಿತು, ಈ ರೀತಿಯಾಗಿ ಆಡ್ತಾ ಇದ್ದಾನೆ ಯಾಕೆ ಅಂದರೆ ನೀವು ಮಾಡುವಂಥ ವಿಚಾರಗಳಿಗೆ ನಮ್ಮೆಲ್ಲರೂ ಕೂಡ ಇಷ್ಟ ಇದೆ, ಆದರೆ ಡ್ರಗ್ ಪೆಡ್ಲರ್ಗಳು ಮತ್ತೊಂದು ಏನೋ ಸಿಂಗಲ್ ಸಿಗರೇಟ್ ಮಾಡ್ತಾರೆ ಅಂತ ಎಲ್ಲ ಹೇಳ್ತಾ ಇದ್ರು. ಅದನ್ನು ಸಾಕ್ಷಿ ಸಮೇತವಾಗಿ ಪೊಲೀಸ್ನವರ ಮುಂದೆ ನಿಂತ್ಕೊಂಡು ಅದನ್ನು ಹಿಡ್ಕೊಟ್ಟಾಗ ಅದಕ್ಕೊಂದು ಒಂದು ಅರ್ಥ ಇರುತ್ತೆ. ಅದನ್ನು ಬಿಟ್ಟು ನೀವು ಪಕ್ಕದಲ್ಲಿ ನೋಡಿ ವಿಡಿಯೋ ಹಾಕಿದ್ದೀನಿ, ಈ ರೀತಿಯಾಗಿ ಒಂದು ನೀವೇ ಒಂದು ಲಾಠಿ ಹಿಡ್ಕೊಂಡು ಪೊಲೀಸರ ಎದುರುಗಡೆನೆ ಹೋಗಿ ಬೀಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ನೀವೇನು ಅಧಿಕಾರಿನೋ ಅನ್ನೋದು ಸಾರ್ವಜನಿಕರಿಗೆ ಪ್ರಶ್ನೆ ಮೂಡ್ತದೆ. ನಿಮ್ಮದೇ ಆದಂತಹ ಒಂದು ಒಳ್ಳೆ ಒಪಿನಿಯನ್ ಇದೆ, ಅದಕ್ಕೆ ದಯಮಾಡಿ ಅದಕ್ಕೆ ಶುಚಿತರ ಕೊಳಕೊಳ್ಳ ಹೋಗಬೇಡಿ. ನಾವು ಒಳ್ಳೆ ರೀತಿಯಲ್ಲಿ ಸಮಾಜ ಸುಧಾರಣೆ ಬಗ್ಗೆ ಕಾನೂನು ರೀತಿಯಲ್ಲಾಗಿರ್ಬೋದು, ನಿಮ್ಮ ಅವೇರ್ನೆಸ್ ಮುಖಾಂತರ ಆಗಿರ್ಬೋದು, ಈ ರೀತಿಯಾಗಿ ನೀವುಗಳು ಮಾಡಿದ್ದೆ ಅಂತಂದರೆ ಕರ್ನಾಟಕ ಜನತೆ ಇನ್ನೂ ಹೆಚ್ಚು ಜನಸಂಖ್ಯೆಯಲ್ಲಿ ಇಷ್ಟಪಡ್ತಾರೆ ಅನ್ನೋದನ್ನು ನಾನು ಈ ಮುಖಾಂತರ ಹೇಳ್ತಾ, ನಾವು ಕೆಲವೊಂದು ವಿಡಿಯೋಗಳನ್ನು ಎಲ್ಲ ನೋಡಿದಾಗ ನಮಗೂ ಕೂಡ ಮನಸ್ಸಿಗೆ ಭಾಳ ಬೇಜಾರಾಯ್ತು. ಏನಪ್ಪ ಇಂಥ ಒಂದು ಒಳ್ಳೆ ಮನುಷ್ಯ ಈ ರೀತಿಯಾಗಿ ಒಂದು ವರ್ತನೆ ಮಾಡ್ತಾ ಇರೋಂಥದ್ದು ಸರಿ ಇಲ್ಲ. ಹಾಗಾಗಿ ನಾನು ಒಂದೆರಡು ಮಾತನಾಡಬೇಕು ಅಂತೇಳಿ ಈ ಮುಖಾಂತರವಾಗಿ ಬಂದಿದ್ದೇನೆ. ನಾವು ನಿಮಗೆ ತಿಳಿ ಹೇಳುವಷ್ಟು ದೊಡ್ಡವರಲ್ಲ, ಆದರೂ ಕೂಡ ಇವೆಲ್ಲ ವಿಷಯಗಳನ್ನು ನೋಡಿದಾಗ ನಿಮ್ಮದೇ ಆದಂತಹ ಒಂದು ಕುಟುಂಬ ಇದೆ, ನಿಮ್ಮದೇ ಮಕ್ಕಳಿದ್ದಾರೆ. ಇವ್ರಿಗೆಲ್ಲ ಒಂದು ಸಂದೇಶ ಏನಾಗ್ತದೆ, ನಮ್ಮ ಅಪ್ಪ ಯಾಕೆ ಇದೇ ರೀತಿಯಾಗಿ ಪಬ್ಲಿಕ್ಕಲ್ಲಿ ಒಂದು ಗಲಾಟೆ ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತೊಂದುಗಳಾಗಿರ್ಬೋದು, ಇದೆಲ್ಲ ನೋಡಿದಾಗ ನಿಮ್ಮ ಮನಸ್ಸರು ಮನೆಯವ್ರಿಗೂ ಕೂಡ ಭಾಳ ಬೇಜಾರಾಗ್ತದೆ. ಅಂತ ಅಂದರೆ ನೀವು ಸಮಾಜದ ಬಗ್ಗೆ ಕಳಕಳಿ ಇದೆ, ಆದರೆ ನಿಮ್ಗೆ ಗೊತ್ತಿದೆ ಕಾನೂನು ರೀತಿಯಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆಯನ್ನು ಕೂಡ ಯಾವ ರೀತಿಯಾಗಿ ಹಾಳಾಗಿ ಹೋಗ್ತಾ ಇದೆ, ಅದನ್ನು ಎತ್ತಿಡಿಬೇಕು ಅಂತ ನಿಮ್ಗೆ ಹಂಬಲ ಇದೆ. ಆದರೆ ಏನು ಮಾಡ್ತೀರಿ, ಒಬ್ಬರು ಇಬ್ಬರಿಂದ ಮಾಡೋಕ್ಕಾಗಲ್ವಲ್ಲ. ಈಗ ನಿಮ್ಮ ಧ್ವನಿ ಎತ್ತಕ್ಕೆ ಹೋಗ್ತೀರಿ, ಆ ಧ್ವನಿ ಎತ್ತಕ್ಕೆ ಬಂದ ಸಂದರ್ಭದಲ್ಲಿ ಕೆಲವರು ನಿಮಗೆ ಎಗನೆಸ್ಟ್ ಆಗಿರ್ತಾರೆ. ಏನು ಮಾಡೋಕ್ಕಾಗ್ತದೆ ಅಂದ್ರೆ ಕಾನೂನು ರೀತಿಯಲ್ಲಿ ಚೌಕಟ್ಟಿನಲ್ಲಿ ಮಾಡಿ. ನಿಮಗೂ ಕೂಡ ಫ್ಯಾಮಿಲಿ ಇದೆ, ಆ ಫ್ಯಾಮಿಲಿಯನ್ನು ಈ ಬೀದಿಲಿ ಮತ್ತೊಂದರಲ್ಲಿ ಹರಾಜಾಕಕ್ಕೆ ಹೋಗ್ಬೇಡಿ. ಒಳ್ಳೆ ರೀತಿಯಲ್ಲಿ ಬದುಕಿ ಬಾಳಿ. ನಿಮಗೆ ದುಡ್ಡಿದೆ, ಮತ್ತೊಂದಿದೆ, ಎಲ್ಲ ರೀತಿ ಇದೆ. ಆದರೆ ಇವೆಲ್ಲ ಹಿಡ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಜೀವನ ಮಾಡಿ, ನಿಮ್ಮ ಇದಕ್ಕೆ ಗೌರವ ತಗೊಳ್ಳಿ, ನಿಮ್ಮ ಘನತೆಗೆ ಅನ್ನೋದನ್ನು ನಾನು ಈ ಮುಖಾಂತರ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಯಾರ್ಯಾರು ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬರ್ ಆಗಿ, ಫೇಸ್ಬುಕ್ಕಲ್ಲಿ ನೋಡ್ತಾರೆ ಫಾಲೋ ಮಾಡಿ ಅನ್ನೋದನ್ನು ನಾನು ಈ ಮುಖಾಂತರ ಹೇಳ್ತಾ ನಮಸ್ಕಾರ ಸ್ನೇಹಿತರೆ.